ನೋಡ್ತಾ ಇರ್ಬೋದು ಈ ದೃಶ್ಯಗಳಲ್ಲಿ ನಮ್ಮ ಮುಳಬಾಗಿಲು ನಗರದ ನಂಗಲಿ ರಸ್ತೆ, ಅಂದರೆ ತಿರುಪತಿಗೆ ಹೋಗುವ ಒಂದು ಸಂಪರ್ಕ ಇರುವಂಥ ರಸ್ತೆ ಇದು. ಸಬ್ ಹೈವೇ ರಸ್ತೆ ಇದು. ನೋಡ್ತಾ ಇರ್ಬೋದು, ಭಾರಿ ಮಳೆಯಿಂದ ಇಲ್ಲಿನ ನೀರು ಹೋಗದೆ ಕಾರಣ ಏನಂದರೆ, ಇಲ್ಲಿ ರಾಜಕಾಲುವೆ ನೇರವಾಗಿ ನೀರು ಹರಿಯಲು ರಾಜಕಾಲುವೆ ಸಮಸ್ಯೆ ಇರುವುದರಿಂದ ಇಲ್ಲಿ ನೀರು ನಿಂತಿರುವ ಕಾರಣ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಭಾರಿ ಮಳೆಯಿಂದ ನೀರು ನಿಂತಿರೋದು ನೋಡ್ತಾ ಇರೋ ದೃಶ್ಯಗಳಲ್ಲಿ. ರಾಜಕಾಲುವೆ ಸಮಸ್ಯೆ. ಇದೇ ಜಾಗದಲ್ಲಿ ಹಿಂದೆ ಒಂದ್ಸರಿ ಗಲಾಟೆ ಆಗಿತ್ತು, ರಾಜಕಾಲುವೆ ಸರಿ ಮಾಡಬೇಕಂತ ಹೇಳ್ಬಿಟ್ಟು. ಆದರೆ ಇದರ ಬಗ್ಗೆ ಯಾವುದೇ ಕ್ರಮ ಜರುಗಿಸಲಿಲ್ಲ. ರಾಜಕಾಲುವೆ ಸಮಸ್ಯೆಯಿಂದ ನೀರು ಇಲ್ಲಿ ನಿಂತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಭಾರಿ ಸಮಸ್ಯೆ ಆಗಿದೆ. ಜನರು ಓಡಾಡಲು ತುಂಬ ಸಮಸ್ಯೆ ಆಗಿರುವುದರಿಂದ ಇದ್ರ ಬಗ್ಗೆ ಕೂಡಲೇ ಗಮನ ಹರಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಇದು ಬಂದು ಮುಳಬಾಗಿಲು ನಗರದ ಎಂಸಿ ರಸ್ತೆ, ಅಂದರೆ ನಂಗಲಿ ತಿರುಪತಿ ಹೋಗುವ ರಸ್ತೆ ದೃಶ್ಯಾವಳಿಗಳು ಇದೆಲ್ಲ. ನಮಸ್ಕಾರ.
మొదలు పోతా ఉండే. ఈ రోడ్ వాళ్ళు ఎప్పుడేం చేసిరా, అప్పుడు ఇంకా ఇదైపోయింది. రోడ్ వాళ్ళు చేసినప్పుడు ఇంకా అయినది.
ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ, ಮೊದಲು ನೀರು ಚೆನ್ನಾಗಿ ಹೋಗ್ತಾ ಇತ್ತು. ಈ ರಸ್ತೆ ಮಾಡಿದಾಗಿನಿಂದ ಈ ಕಾಲುವೆಗಳು ಚಿಕ್ಕದಾಗಿ ಮಾಡಿರ್ತಾರೆ. ಈ ಕಾಲುವೆಗಳು ಎಲ್ಲಿ ಬ್ಲಾಕ್ ಆಗಿದೆ, ಏನಾಗಿದೆ, ಏನು ಗೊತ್ತಾಗಲ್ಲ. ನೋಡಿ ಇಲ್ಲಿ.